ಎಲ್ಲಾ ಹೇಳಿಕೆಗಳನ್ನ ಕೊಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಏನಾಗ್ತಾ ಇದೆ Dharmasthala case ನೋಡಿ, ಇದೀಗ ಇಷ್ಟು ದಿನ ಆದ ನಂತರ ಇದೀಗ ಇವತ್ತು ಬಹುದೊಡ್ಡ ಸುದ್ದಿ ಅಂತ ಈಗಾಗ್ಲೇ ನಾ ಹೇಳಿದೆ, ಇವತ್ತು ಬೆಳಗ್ಗೆ ಅನಾಮಿಕ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೆ. ಹಾಗಾಗಿ ನಿನ್ನೆ ಅಷ್ಟೇ, ನಿನ್ನೆಯಿಂದಲೇ ಅನಾಮಿಕ ವ್ಯಕ್ತಿನ ಅಂದ್ರೆ ಅನಾಮಿಕ ವ್ಯಕ್ತಿ ಅಂತಂದ್ರೆ ಚಿನ್ನಯ್ಯ ಈತನ ಹೆಸರು, ಇವನಿಗೆ ನಿನ್ನೆನೆ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ ಮೊಹಾಂತಿ ಅವರು. ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಮಾಹಿತಿ ನಾವೇ ನಿಮಗೆ ಕೊಡೋದು. ಎರಡು ಲಕ್ಷ ಹಣ ಪಡೆದಿರೋದಾಗಿ ಬಾಯಿ ಬಿಟ್ಟಿದ್ದಾನೆ ಚಿನ್ನಯ್ಯ. ತಿಮರೋಡಿ ಮಟ್ಟಣ್ಣನವರ್ ಟೀಮ್ನಿಂದ ಹಣ ಪಡ್ಕೊಂಡಿದ್ದೀನಿ, ಟೀಮ್ನಿಂದ ಮೂರು ಲಕ್ಷವನ್ನ ಪಡೆದುಕೊಂಡಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ನೋಡಿ, ಇದೀಗ ಎಕ್ಸ್ಕ್ಲೂಸಿವ್ ಹೊಸ ಅಪ್ಡೇಟ್ ಬರ್ತಾ ಇರುವಂತದ್ದು ರೆಬೆಲ್ ಟಿವಿಯಲ್ಲಿ ಮಾತ್ರ ಇದು ಇನ್ಸೈಡ್ ಮಾಹಿತಿ ಸಿಗ್ತಾ ಇದೆ. ಸುಮಾರು ಎರಡ್ ಲಕ್ಷ ನಾನು ಪಡೆದಿದ್ದೀನಿ, ತಿಮರೋಡಿ ಮಟ್ಟಣ್ಣನವರ್ ಈ ಒಂದು ಟೀಮ್ ಇಂದ ಟೋಟಲ್ ಸೇರಿ ಮೂರು ಲಕ್ಷ ಹಣ ಪಡೆದಿದ್ದೀನಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾನೆ ಈ ಅನಾಮಿಕ ವ್ಯಕ್ತಿ. ಎಸ್ ಐ ಟಿ ತನಿಖೆಯಲ್ಲಿ ಹೇಳಿಕೆ ಕೊಟ್ಟಿರೋ ಚಿನ್ನಯ್ಯ ಇನ್ನ ಅದೇನೇನು ಹೇಳಿಕೆ ಕೊಡ್ತಾನೋ, ಇನ್ನೇನೇನ್ ಸತ್ಯ ಹೊರಗೆ ಬರುತ್ತೋ ಗೊತ್ತಾಗ್ತಾ ಇಲ್ಲ. ಒಬ್ಬೊಬ್ರದ್ದು ಅಸ್ಲಿ ಮುಖ ಇಲ್ಲಿ ಗೊತ್ತಾಗ್ತಾ ಹೋಗ್ತಾ ಇದೆ. ಟೈಮ್ ಕಳೀತಾ ಇದ್ದಂತೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಟೈಮ್ ಕಳೀತಾ ಇದ್ದಂತೆ ತನಿಖೆ ಮುಂದುವರಿತಾ ಇದೆ. ಆದ್ರೆ ಯಾರಿದ್ದಾರೆ, ಇನ್ನ ಯಾರ್ಯಾರ ಮುಖವಾಡ ಏನೇನೋ ಎಲ್ಲವೂ ಕೂಡ ಬಯಲಾಗ್ತಾ ಇದೆ. ನೋಡಿ, ಇಲ್ಲಿ ಇನ್ಸೈಡ್ ಮಾಹಿತಿ ನಾವು ಕೊಡ್ತಾ ಇದೀವಿ ನೋಡಿ ನಿಮ್ಗೆ. ಈಗಾಗ್ಲೇ ನಾ ಹೇಳ್ದೆ, ಅವ್ರು ಯಾರೋ ಬಂದು ಏನೋ ಹೇಳ್ತಾರೆ ಅಂತ ಹೇಳಿ, ಚಿನ್ನಯ್ಯ ಅಂದ್ರೆ ಅನಾಮಿಕ ವ್ಯಕ್ತಿ ಏನಿರ್ತಾನೆ, ಅವ್ರು ಯಾರೋ ಬಂದೇನೋ ಹೇಳಿದ್ರು ಅಂತ ಹೇಳಿ ಸುಮ್ನೆ ಮಾಡಕ್ ಆಗಲ್ಲ ಅಲ್ಲ, ಏನೋ ಒಂದ್ ರೀಸನ್ ಇದ್ದೇ ಇರುತ್ತೆ. ಅವ್ರ ಮಾತನ್ನ ಕೇಳ್ತಾ ಇದ್ದಾನೆ ಅಂತಂದ್ರೆ ಇಲ್ಲಿ ಮೂರ್ ಲಕ್ಷ ಹಣವನ್ನ ಪಡ್ಕೊಂಡಿದ್ದಾನಂತ ಅವ್ರು. ಹಾಗಾದ್ರೆ ಹಣದ ಆಸೆಗೆನಾ ಇಷ್ಟೆಲ್ಲ ಮಾಡಿರೋದು ಅನ್ನುವಂಥ ಪ್ರಶ್ನೆ ಇದೆ. ಹಣದ ಆಸೆಗೆ ಮಾಡಿದ್ನೋ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯೋ ಇದರ ಹಿಂದೆ, ಅಥವಾ ಇದೂ ಕೂಡ ಸುಳ್ಳು ಹೇಳ್ತಾ ಇದ್ದಾನೋ ಅಥವಾ ನಿಜನೋ, ಇಲ್ಲಿ ಯಾವ್ದನ್ನು ನಂಬಕ್ಕಾಗ್ತಾ ಇಲ್ಲ. ಬಹಳಷ್ಟು ಪ್ರಶ್ನೆ ಬರ್ತಾ ಇದೆ. ಯಾಕೆ ಅಂತಂದ್ರೆ ಇಷ್ಟು ದಿನ ಆಗೋಗಿದೆ, ಇಷ್ಟು ದಿನ ಆಗೋದ್ರು ಕೂಡ ಇಲ್ಲಿ ನಾವು ಅಂದ್ಕೊಳ್ತಾ ಇರೋದೇ ಒಂದು, ನಾವು ಸುದ್ದಿ ಹೇಳ್ತಾ ಇರೋದೇ ಒಂದು, ಆದ್ರೆ ಇಲ್ಲಿ ಆಗ್ತಾ ಇರೋದೇ ಒಂದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನು ಏನೆಲ್ಲ ಬೆಳವಣಿಗೆಗಳಾಗುತ್ತೆ, ಇನ್ನು ಯಾರೆಲ್ಲ ಇಲ್ಲಿ ಮುಖವಾಡಗಳು ಬಯಲಾಗುತ್ತೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇದೆ. ಇಷ್ಟೆಲ್ಲ ಎಸ್ ಐ ಟಿ ವಿಚಾರಣೆ ವೇಳೆ ಒಂದಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ ಅನಾಮಿಕ ವ್ಯಕ್ತಿ ಅಂತ ಹೇಳ್ತಾ ಇದ್ವಿ. ಈಗ ನೋಡಿ ಮತ್ತೊಂದು ಮಾಹಿತಿ, ಇನ್ಸೈಡ್ ಮಾಹಿತಿ ಇದು ಬಂದಿರುವಂತದ್ದು. ಮೂರು ಲಕ್ಷ ಹಣವನ್ನ ಪಡೆದುಕೊಂಡಿದ್ದಾನಂತೆ. ಈ ಹಣದ ಆಸೆಗಾಗಿ ಇಷ್ಟೆಲ್ಲ ಮಾಡ್ತಿದ್ದಾನೆ ಹಾಗಾದ್ರೆ ಚಿನ್ನಯ್ಯ. ಮಹಿಳೆಯ ದೂರಿನ ನಂತರ ತಪ್ಪು ಹೇಳಿಕೆ ನೀಡಲು ಹೇಳಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ತಮಿಳುನಾಡಿನಿಂದ ಕರೆ ತಂದಿದ್ರು ನನ್ನ, ಪೊಲೀಸರ ಮುಂದೆ ಏನ್ ಹೇಳ್ಬೇಕು ಅಂತ ಹೇಳಿದ್ರು ಮೂವರು ಸೇರಿ. ಬುರುಡೆ ಕೊಟ್ಟು ಪೊಲೀಸರಿಗೆ ಶರಣಾಗಲು ಆ ಗುಂಪು ಹೇಳ್ಕೊಟ್ಟಿತ್ತು ನನಗೆ ಅಂತ ಹೇಳಿದ್ದಾನೆ. ಹೀಗಾಗಿ ಬುರುಡೆ ತಂದು ಗುಂಪು ಹೇಳಿದಂತೆ ನಡ್ಕೊಂಡಿದ್ದೀನಿ. ಎಸ್ಐಟಿ ವಿಚಾರಣೆಯಲ್ಲಿ ಸ್ಫೋಟಕ ಹೇಳಿಕೆ ನೀಡಿದ್ದಾನೆ ದೂರುದಾರ. ಇನ್ನೂ ಸುಮಾರು ಎರಡರಿಂದ ಮೂರು ಕಡೆ ಶೋಧ ನಡೆಸಲು ಹೇಳಿದ್ದೇನೆ ಎಸ್ಐಟಿ ಅಧಿಕಾರಿಗಳಿಗೆ ಅಂತ ಹೇಳಿದ್ದಾನೆ. ದೂರುದಾರನ ಪ್ರಕಾರವೇ ಇನ್ನೂ ಎರಡು ಕಡೆ ಬಹುಶಃ ಶೋಧ ಕಾರ್ಯ ಆಗುವಂತ ಸಾಧ್ಯತೆ ಇದೆ, ಮುಂದಿನ ದಿನಗಳಲ್ಲಿ ಆಗಬಹುದು. ದೂರುದಾರನ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು.
ಇಷ್ಟು ದಿನ ಇವ್ನು ಹೇಳಿರೋದೆಲ್ಲ ಏನು ಎಲ್ಲ ನಿಜ ಆಗ್ಬಿಟ್ಟಿದೆ, ಅದಕ್ಕೆ ಇನ್ನ ಎರಡ್ ಮೂರ್ ಜಾಗ ಹೇಳಿದಾನಂತೆ. ಏನ್ ಇವ್ನು ಹೇಳಿರೋ ತರ ಹೋಗ್ಬಿಟ್ಟು ಇನ್ನ ಎರಡ್ ಮೂರ್ ಜಾಗ ಇವರು ಶೋಧ ಕಾರ್ಯ ನಡೆಸ್ಬಿಡ್ತಾರ? ಹಾಗಾದ್ರೆ ಸಾಧ್ಯತೆ ಇದೆ ಇಲ್ಲಿ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ ಅಂತ ನಾವ್ ಹೇಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಇಷ್ಟು ದಿನ ಇವ್ನು ಹೇಳ್ದಾಗೆಲ್ಲ ಮಾಡ್ಕೊಂಡು ಹೋದ್ರು, ಆದ್ರೆ ಫೈನಲಿ ಇವ್ನು ಉಲ್ಟಾ ಹೊಡೆದ್ಬಿಟ್ಟ. ಅವ್ರು ಯಾರೋ ಹೇಳಿದ್ರು, ಯಾವ್ದೋ ಎರಡು ಗುಂಪು ಬಂದು ನನ್ನನ್ನ ಸಂಪರ್ಕ ಮಾಡಿತ್ತು, ಮೂರ್ ಲಕ್ಷ ಹಣ ಕೊಟ್ರು, ಹಾಗಾಗಿ ನಾನು ಇಷ್ಟು ದಿನ ಎಲ್ಲ ಮಾಡಿದ್ದೀನಿ ಅಂತ ಹೇಳ್ತಿದ್ದ. ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ಇನ್ನ ಮೂರ್ ಜಾಗ ಇದೆ ಅಂತ ಹೇಳ್ತಾನೆ. ಇನ್ನು ಮೂರ್ ಜಾಗ ಇದೆ ಅಂತ ಇವ್ನು ಹೇಳ್ಬಿಟ್ರೆ ಇವ್ನ್ ಮಾತು ನಂಬ್ಕೊಂಡು ಹೋಗಿ ಅಲ್ಲಿ ಶೋಧ ಕಾರ್ಯ ಮಾಡ್ಬಿಡ್ತಾರ. ಹಾಗಾದ್ರೆ ಪೊಲೀಸರ ಮುಂದೆ ಏನ್ ಹೇಳ್ಬೇಕು ಅಂತ ಹೇಳಿ ಅವ್ರ ಮೂವರು ಹೇಳಿದ್ರಂತೆ, ಬುರುಡೆ ತಗೊಂಡು ಹೋಗು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನೀನ್ ಶರಣಾಗು, ಸರೆಂಡರ್ ಆಗ್ಬಿಟ್ಟು ಅಂತ ನನಗೆ ಹೇಳಿದ್ರು, ಹಾಗೆ ಹಾಗಾಗಿ ನಾನು ಅದನ್ನೇ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ದಾನೆ ಅನಾಮಿಕ. ಹೀಗಾಗಿ ಬುರುಡೆ ತಂದು ಗುಂಪು ಹೇಳಿದ್ದಂತೆ ನಡ್ಕೊಂಡು ಹೋಗಿದ್ದೀನಿ. ಆ ಒಂದು ಗುಂಪು ಮೂರ್ ಜನ ಏನಿದ್ರು ಅವ್ರು ಹೇಳಿದಂಗೆ ಮಾಡಿದ್ದೀನಿ, ಮೂರ್ ಲಕ್ಷ ಹಣ ಕೊಟ್ಟಿದ್ರು, ಅದಕ್ಕೆ ನಾನು ಮಾಡಿದೆ. ಎಸ್ ಐ ಟಿ ವಿಚಾರಣೆಯಲ್ಲಿ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ. ಇನ್ನೂ ಎರಡು ಮೂರ್ ಕಡೆ ಶೋಧ ನಡೆಸಿ ಅಂತ ಹೇಳಿದಾನಂತೆ. ಅದ್ ಯಾವ ಬಾಯಲ್ಲಿ ಹೇಳಿದಾನೋ ಏನೋ ಗೊತ್ತಿಲ್ಲ. ಇಷ್ಟು ದಿನ ಸುಳ್ಳು ಹೇಳಿದ್ದು ಅದು ಬೇರೆ, ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಎರಡ್ ಮೂರ್ ಕಡೆ ಶೋಧ ನಡೆಸಿ ಅಂತ ಹೇಳಿದಾನಂತೆ. ನಿಜವಾಗ್ಲೂ ಶೋಧ ನಡೆಸ್ತಾರಾ? ಇನ್ನು ನೋಡಿ, ವಿಶೇಷವಾಗಿ ದೂರುದಾರನ ಹೇಳಿಕೆಗಳೆಲ್ಲವೂ ಕೂಡ ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಿದ್ದಾರೆ. ಎಸ್, ಚಿನ್ನಯ್ಯನ ವಿಚಾರಣೆ ನಡೆಸಿದ್ದ ಇನ್ಸ್ಪೆಕ್ಟರ್ ಮಂಜುನಾಥ್. ಮಂಜುನಾಥ್ ವಿಚಾರಣೆ ವೇಳೆ ಸತ್ಯ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಇನ್ನು ಇನ್ಸ್ಪೆಕ್ಟರ್ ಮಂಜುನಾಥ್ ವಿರುದ್ಧ ಮಟ್ಟಣ್ಣನವರ ಆರೋಪ ಕೂಡ ಮಾಡಿದ್ದಾರೆ. ಬಲವಂತಾಗಿ ವಿಡಿಯೋ ಮಾಡಿಕೊಂಡಿದ್ದಾಗಿ ಆರೋಪ ಇಲ್ಲಿ ಮಾಡ್ತಾ ಇರುವಂತದ್ದು. ಬಲವಂತಾಗಿ ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಮಟ್ಟಣ್ಣ ಅವರು ಇದೀಗ ಆರೋಪ ಮಾಡ್ತಾ ಇರುವಂತದ್ದು. ಈಗಾಗಲೇ ಆರೋಪ ಮಾಡ್ತಾ ಇದ್ರು. ಇಲ್ಲಿ ಯಾರು ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ? ಒಂದ್ಸಲಿ ಆ ಹೇಳಿಕೆ, ಒಂದ್ಸಲಿ ಈ ಹೇಳಿಕೆ, ಒಂದ್ಸಲಿ ಅವರೇ ವಿಡಿಯೋ ರೆಕಾರ್ಡ್ ಮಾಡಿ ಹರಿಬಿಡ್ತಾರೆ. ಅದಾದ್ಮೇಲೆ ಇಲ್ಲ ನಮಗೆ ಬಲವಂತಾಗಿ ಫೋರ್ಸ್ ಮಾಡಿ ಈ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಅದೇನೇನ್ ಮಾಡ್ತಾರೋ ಏನೋ ಕರ್ಮ. ಚಿನ್ನಯ್ಯನ ವಿಚಾರಣೆ ನಡೆಸಿದ್ದಾರೆ ಇನ್ಸ್ಪೆಕ್ಟರ್ ಮಂಜುನಾಥ್. ಮಂಜುನಾಥ್ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ. ಬಲವಂತವಾಗಿ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡ್ತಿರುವಂತದ್ದು ಮಟ್ಟಣ್ಣ ಅವರು. ಇನ್ನು ಅದೇನೇನ್ ಆರೋಪ ಮಾಡ್ತಾರೋ ಏನೋ ಗೊತ್ತಿಲ್ಲ. ಈಗಾಗ್ಲೇ ನಾ ಹೇಳಿದೆ, ಒಂದಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗ್ತಾನೆ ಇದ್ದಾವೆ. ಯಾರು ಯಾವ ಟೈಮಲ್ಲಿ ಯಾವ ಮಾಹಿತಿಯನ್ನ ಕೊಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಮಟ್ಟಣ್ಣನವರು ಹೇಳ್ತಾರೆ ಬಲವಂತಾಗಿ ವಿಡಿಯೋ ಮಾಡ್ಕೊಂಡ್ರು ಅಂತ ಹೇಳಿ ಆರೋಪ ಮಾಡ್ತಾರೆ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕನ ನಿನ್ನೆಯಿಂದ ಮೊಹಾಂತಿ ಅವರು ಇರಬಹುದು, ಎಸ್ ಐ ಟಿ ಮುಖ್ಯಸ್ಥ ಮೊಹಾಂತಿ ಇರ್ಬೋದು, ಅಥವಾ ಇನ್ಸ್ಪೆಕ್ಟರ್ ಮಂಜುನಾಥ್ ಇರ್ಬೋದು, ಎಲ್ಲರೂ ಕೂಡ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಅವ್ರೇನ್ ಹೇಳಿದ್ರು ಅವೆಲ್ಲ ಮಾಡ್ಕೊಂಡ್ ಬಂದಿದ್ಯಾ? ಅದು ಅನಾಮಿಕ ವ್ಯಕ್ತಿ ಹೇಳಿರುವಂತದ್ದು ಕೇವಲ ಮೂರು ಲಕ್ಷ ರೂಪಾಯಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾನೆ ಅಂತ.
ನೋಡಿ, ಇದೀಗ ಮತ್ತೊಂದು mask man Chinnaiah photo reveal ಆಗಿದೆ. ಈ ಒಂದು ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಬ್ಲ್ಯಾಕ್ ಶರ್ಟ್ ಹಾಕಿರುವಂತಹ ವ್ಯಕ್ತಿ ಇವರೇ mask man Chinnaiah. Exclusive photo ಇದು, ನೋಡ್ತಾ ಇರ್ಬೋದು. ಎಷ್ಟು ದಿನ ಮುಖವಾಡ ಹಾಕೊಂಡು ಓಡಾಡ್ತಾ ಇದ್ರು, ಎಲ್ಲರೂ ಕೂಡ ನಂಬಿದ್ವಿ ಈ ವ್ಯಕ್ತಿನ. ಆದ್ರೆ ಮಾಸ್ಕ್ ಮ್ಯಾನ್ ಬೆನ್ನ ಹಿಂದೆ ಇದ್ದವರಿಗೆ ನಡುಕ ಶುರುವಾಗಿದೆ. ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಈ ಸಂದರ್ಭದಲ್ಲಿ ಚಿನ್ನಯ್ಯನ ಜೊತೆ ಪ್ಲಾನ್ ಮಾಡಿದ್ದವರಿಗೆ ಬಂಧನದ ಭೀತಿ ಶುರುವಾಗಿದೆ. ಈಗ ಷಡ್ಯಂತ್ರದ ಹಿಂದಿರೋರನ್ನ ಬಂಧಿಸಲಿದ್ದಾರೆ ಎಸ್ ಐ ಟಿ ಅವರು. ನೋಡಿ, ಎಸ್ ಐ ಟಿ ಅವರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಡೇ ಒನ್ ಇಂದಲೂ ಕೂಡ. ಮಾಸ್ಕ್ ಮ್ಯಾನ್ ಬೆನ್ನ ಹಿಂದಿರುವಂತಹ ಎಲ್ಲರಿಗೂ ಕೂಡ ಇದೀಗ ನಡುಕ ಶುರುವಾಗಿದೆ, ಭಯ ಶುರುವಾಗಿದೆ. ಇದೀಗ ಮಾಸ್ಕ್ ಮ್ಯಾನ್ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಗಂಟೆ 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 ವಿಚಾರಣೆ ನಡೆಸ್ತಾ ಇದ್ದಾರೆ, ಒಂದು ಸಾವಿರ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮನ್ನೂ ಕೂಡ ಏನಾದ್ರೂ ಬಂಧನ ಮಾಡ್ಕೋತಾರಾ, ನಮ್ಮನ್ನೂ ಕೂಡ ಅರೆಸ್ಟ್ ಮಾಡ್ಕೋತಾರಾ ಅಂತ ಹೇಳಿ ಭಯ ಶುರುವಾಗಿರುವಂತದ್ದು. ಯಾರಿಗೆ ಯಾರಿದ್ದಾರೆ ಮಾಸ್ಕ್ ಮ್ಯಾನ್ ಬೆನ್ನ ಹಿಂದೆ ಅಂದ್ರೆ ಇಷ್ಟು ದಿನ ಏನು ಇದೀಗ ಮಾಸ್ಕ್ ಮ್ಯಾನ್ ಹೇಳಿರುವಂತದ್ದು ಎಸ್ ಐ ಟಿ ವಿಚಾರಣೆ ವೇಳೆ ಏನು ಎರಡು ಗುಂಪಿದೆ, ಎರಡು ಗುಂಪು ಏನ್ ಹೇಳಿತ್ತು ಹಾಗೆ ನಾನು ಮಾಡ್ಕೊಂಡ್ ಬಂದಿದ್ದೀನಿ ಅಂತ. ಆ ಒಂದು ಗುಂಪುಗಳಲ್ಲಿ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೋ ಅವ್ರನ್ನೂ ಕೂಡ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಇಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಷಡ್ಯಂತ್ರ ಅನ್ನುವಂಥದ್ದು ರಾಜ್ಯ ರಾಜಕೀಯದಲ್ಲೂ ಚರ್ಚೆ ಆಗಿರುವಂತಹ ವಿಚಾರ. ಧರ್ಮಸ್ಥಳ ವಿಚಾರದಲ್ಲಿ ಡಿ ಸಿ ಎಂ ಅವರೇ ಹೇಳಿದ್ರು, ನಾವು ರಾಜ್ಯ ರಾಜಕೀಯದ ಆಂಗಲ್ ಅಲ್ಲಿ ನೋಡೋದಾದ್ರೆ ಡಿ ಸಿ ಎಂ ಅವರೇ ಹೇಳ್ತಾರೆ, ನನಗೆ ಗೊತ್ತಿದೆ ಇಲ್ಲಿ ಷಡ್ಯಂತ್ರ ನಡೆದಿದೆ, ಇವತ್ತಿಲ್ಲ ನಾಳೆ ಸತ್ಯ ಹೊರಗೆ ಬಂದೇ ಬರುತ್ತೆ ಅಂತ ಹೇಳಿದ್ರು. ಇನ್ನು ಈ ಒಂದು ಷಡ್ಯಂತ್ರದ ಹಿಂದೆ